ನಮ್ಮ ನಾಡು ಮತ್ತು ರಾಷ್ಟ್ರ ಕಂಡಂತಹ ಒಬ್ಬ ಧೀಮಂತ ನಾಯಕ ಎಂದರೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸನ್ಮಾನ್ಯ ಶ್ರೀ ಬಿ ಎಸ್ ಯಡಿಯೂರಪ್ಪನವರು. ಕರ್ನಾಟಕದಲ್ಲಿ ಬಿ ಜೆ ಪಿ ಪಕ್ಷ ಗಟ್ಟಿಯಾಗಿ ತಳ ಊರಲಿಕ್ಕೆ ಕಾರಣಕರ್ತರಾದ ಏಕೈಕ ಮಹಾನ್ ನಾಯಕ ಅಂದರೆ ಸನ್ಮಾನ್ಯ ಯಡಿಯೂರಪ್ಪನವರು. ಒಬ್ಬ ಮಹಾನ್ ಚೇತನ ಸನ್ಮಾನ್ಯ ಯಡಿಯೂರಪ್ಪನವರು. ಅವರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅರ್ಪಿಸ್ತೇನೆ. ನಮ್ಮ ನಾಡು ಮತ್ತು ರಾಷ್ಟ್ರ ಕಂಡಂತಹ ಒಬ್ಬ ಧೀಮಂತ ನಾಯಕ ಎಂದರೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸನ್ಮಾನ್ಯ ಶ್ರೀ ಬಿ ಎಸ್ ಯಡಿಯೂರಪ್ಪನವರು. ಅವರು ಮೂಲತಃ ರೈತಪರ ಹೋರಾಟದಲ್ಲಿ ಅರಳಿದಂತಹ ಬಹುದೊಡ್ಡ ನಾಯಕತ್ವದ ಧೀಮಂತ ವ್ಯಕ್ತಿ. ಬಡವರ ಪರ ಅನೇಕ ಯೋಜನೆಗಳನ್ನು ರೂಪಿಸಿದಂತಹ ಅವರು ರೈತರ ಸಾಲದ ಬಡ್ಡಿಯನ್ನು ಮನ್ನಾ ಮಾಡುವ ವಿಷಯ ಇರ್ಬೋದು, ಮಹಿಳಾ ಕಲ್ಯಾಣದ ಭಾಗ್ಯಲಕ್ಷ್ಮಿ ಯೋಜನೆ ಇರ್ಬೋದು ಮತ್ತು ಸಂಧ್ಯಾ ಸುರಕ್ಷಾ ಅನ್ನುವಂತಹ ವೃದ್ಧ ವ್ಯಕ್ತಿಗಳ ಬದುಕಿನ ಒಂದು ಆಶಾಕಿರಣದ ಕಾರ್ಯಕ್ರಮ ಇರ್ಬೋದು. ಹೀಗೆ ಹಲವಾರು ಜನಪರ ಯೋಜನೆಗಳನ್ನು ಹುಟ್ಟು ಹಾಕಿದಂತಹ ಒಬ್ಬ ಜನಾನುರಾಗಿ ನಾಯಕರು ನಮ್ಮ ಸನ್ಮಾನ್ಯ ಯಡಿಯೂರಪ್ಪನವರು. ಅವರು ಎಂಬತ್ತು ವರ್ಷಗಳನ್ನು ತುಂಬಿದಂತಹ ಒಂದು ಅತ್ಯಂತ ಪ್ರಬುದ್ಧ ಹಾಗೂ ಸಂಪನ್ನ ವ್ಯಕ್ತಿತ್ವ. ನಾಡಿನ ಮುಖ್ಯಮಂತ್ರಿಗಳಾಗಿ ನಾಲ್ಕು ಬಾರಿ ಪ್ರಮಾಣ ವಚನ ಸ್ವೀಕರಿಸಿದ ಹೆಗ್ಗಳಿಕೆಯ ಒಂದು ಸಾಧನೆ ಸನ್ಮಾನ್ಯ ಯಡಿಯೂರಪ್ಪನವರದು. ನಾನು ಯಾವಾಗಲೂ ಅವ್ರ ಬಗ್ಗೆ ಮಾತನಾಡುವ ಒಂದು ಮಾತನ್ನು ಹೇಳ್ತೇನೆ, ಅವರು ಬೆಂಕಿಯಲ್ಲಿ ಅರಳಿದ ಹೂವು. ವಿಶೇಷವಾಗಿ ನಾಯಕತ್ವದ ಗುಣಗಳನ್ನು ಅವರಲ್ಲಿ ಅಳವಡಿಸಿಕೊಂಡ ಯಡಿಯೂರಪ್ಪನವರು ನಾಡಿನ ಅನೇಕ ಸಂಘರ್ಷಗಳಿಗೆ, ಅನೇಕ ರೀತಿಯ ಹೋರಾಟಗಳಿಗೆ ಮುಂದಾಳತ್ವವನ್ನು ಕೊಟ್ಟಿದ್ದಾರೆ. ಅವರು ವಿಶೇಷವಾಗಿ ನಾನು ಜಿಲ್ಲಾಧಿಕಾರಿಯಾಗಿದ್ದಾಗ, ತುಮಕೂರು ಜಿಲ್ಲಾಧಿಕಾರಿಯಾಗಿದ್ದಾಗ ಅವರು ರೂಪಿಸಿದಂತಹ ಯೋಜನೆಗಳು ಇಡೀ ನಾಡಿಗೆ ಒಂದು ಅತ್ಯಂತ ಆದರ್ಶವಾದ ಯೋಜನೆಗಳಾಗಿತ್ತು. ಸನ್ಮಾನ್ಯ ಯಡಿಯೂರಪ್ಪನವರ ವ್ಯಕ್ತಿತ್ವ ಬಹಳ ದೊಡ್ಡ ವ್ಯಕ್ತಿತ್ವ. ಲೋಕಸಭಾ ಸದಸ್ಯರಾಗಿಯೂ ಸಹ ಕಾರ್ಯನಿರ್ವಹಿಸಿದ್ದಾರೆ. ಕರ್ನಾಟಕದಲ್ಲಿ ಬಿ ಜೆ ಪಿ ಪಕ್ಷ ಗಟ್ಟಿಯಾಗಿ ತಳ ಊರಲಿಕ್ಕೆ ಕಾರಣಕರ್ತರಾದ ಏಕೈಕ ಮಹಾನ್ ನಾಯಕ ಅಂದರೆ ಸನ್ಮಾನ್ಯ ಯಡಿಯೂರಪ್ಪನವರು. ಅವರ ತ್ಯಾಗ, ಬಲಿದಾನ ಮತ್ತು ದೂರದರ್ಶಿತ್ವ ಅನುಕರಣೀಯ.
ಅವರದು ಇಂದು ಹುಟ್ಟುಹಬ್ಬ. ಇಡೀ ನಾಡಿನಾದ್ಯಂತ ಅವರ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಅವರ ಅಭಿಮಾನಿಗಳು ಆಚರಿಸ್ತಾ ಇದ್ದಾರೆ. ನಾನು ಸಹ ಅವರ ಅಭಿಮಾನಿಯಾಗಿ ಅವರ ಅನೇಕ ಆದರ್ಶ ನಾಯಕತ್ವ ಗುಣಗಳನ್ನು ಮೆಚ್ಚಿಕೊಂಡಂಥವನು. ಸನ್ಮಾನ್ಯ ಯಡಿಯೂರಪ್ಪನವರು ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು ಅನ್ನುವ ಕವಿವಾಣಿಯಂತೆ, ಬೆಲ್ಲ ಸಕ್ಕರೆಯಾಗು ದೂನ ದುರ್ಬಲರಿಂಗೆ ಅನ್ನುವ ಆಶಯದಂತೆ ತಮ್ಮ ಬದುಕನ್ನು ರೂಪಿಸಿಕೊಂಡಂಥವರು. ಇವತ್ತು ಅವರ ಮಗ ಸನ್ಮಾನ್ಯ ವಿಜಯೇಂದ್ರ ಅವರು ನಮ್ಮೆಲ್ಲರ ಹಿರಿಯ ನಾಯಕರು, ಇವತ್ತು ಬಿ ಜೆ ಪಿ ಪಕ್ಷದ ಅಧ್ಯಕ್ಷರಾಗಿದ್ದಾರೆ. ಹಾಗೆಯೇ ಸೌಜನ್ಯ ಮೂರ್ತಿಯಾದ ಮತ್ತೊಬ್ಬ ಪುತ್ರ ರಾಘವೇಂದ್ರ ಅವರು ಲೋಕಸಭಾ ಸದಸ್ಯರಾಗಿದ್ದಾರೆ. ಹೀಗೆ ಇಡೀ ತಮ್ಮ ಕುಟುಂಬವನ್ನು ನಾಡು ಮತ್ತು ರಾಷ್ಟ್ರದ ಒಂದು ಏಳಿಗೆಗೆ ಸಮರ್ಪಿಸಿಕೊಂಡಿರುವ ಇಡೀ ಕುಟುಂಬದ ಒಬ್ಬ ಮಹಾನ್ ಚೇತನ ಸನ್ಮಾನ್ಯ ಯಡಿಯೂರಪ್ಪನವರು. ಅವರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅರ್ಪಿಸ್ತೇನೆ. ನಮಸ್ಕಾರ.